ಸೊ ಮಹಿಳಾ ದಿನಾಚರಣೆ ನಿಮಗೆಲ್ಲ ಗೊತ್ತಿದ್ದು, 9ನೇ ಮಾರ್ಚಿಗೆ ನಾವು ಮಾಡ್ತಾ ಇದ್ದೋ. ಪ್ರತಿ ವರ್ಷನೂ ಈ ಕಾರ್ಯಕ್ರಮ ಮಾಡ್ತಾ ಬಂಜೋ. ಮಾತ್ರ ವಿಶ್ವ ಹವ್ಯಕ ಸಮ್ಮೇಳನ ಮುಗಿದ್ರಿಂದ ನಾವು ಯಾವಾಗೂ ಇಡು ಕಾರ್ಯಕ್ರಮ ಇಟ್ಟಿವಿಲ್ಲ. ಅಂದರೆ ತಂಬಳಿ ಕಾಂಪಿಟೇಷನ್ನು ಅಥವಾ ಹೂ ಕಟ್ಟು ಕಾಂಪಿಟೇಷನ್ನು, ರಂಗೋಲಿ ಕಾಂಪಿಟೇಷನ್ನು, ಆದ್ರೆ ಈ ವರ್ಷ ಇಟ್ಟಿದ್ವಿಲ್ಲ. ಎಂತಕ್ಕೆ ಅಂದರೆ ನಮಗೆ ಸ್ವಲ್ಪ ಬೇರೆ ಥರ ಕಾಂಪಿಟೇಷನ್ ಇಡುವ ಹೇಳಿ, ಅದಕ್ಕೆ ನಾವು ಭಗವದ್ಗೀತೆ ಕಾಂಪಿಟೇಷನ್ ಇವತ್ತು ಮಾಡ್ತಾ ಇದ್ದದ್ದು ಪ್ರೀ ಫೈನಲ್ಸು. ಫೈನಲ್ ಆ ದಿವಸ 9th ಮಾರ್ಚಿಗೆ ಮಾಡುವ ಹೇಳಿ, ಅದ್ರ ಸಲುವಾಗಿ ಈ ಕಾಂಪಿಟೇಷನ್ ಮಾಡಿದ್ದು. ಇದರಲ್ಲಿ ಜಡ್ಜಸ್ಸು ಮೂರು ಜನರು ಆರಿಸಿದ್ದು. ಒಬ್ರಿಗೆ ಬಪ್ಪಲಾಗ್ತಾ ಇಲ್ಲ, ಎಂತಕ್ಕಂದ್ರೆ ಮನೆ ಕಟ್ತಾ ಇದ್ವಡ, ಅದರಿಂದ ಭಾರತಿ ಪ್ರಕಾಶ್ ಅವರಿಗೆ ಬಪ್ಪಲಾಗ್ತಾ ಇಲ್ಲ. ನಾನೇ ಓಕೆ ಹೇಳಿ, ತೊಂದರೆ ಇಲ್ಲ, ನೀ ನಿಂದು ಮಾಡ್ಕೊ ಹೇಳಿದ್ದೆ. ಎರಡು ಜನ ನಮ್ಮದು ಎಕ್ಸ್ಪರ್ಟ್ ಭಗವದ್ಗೀತೆ ಜಡ್ಜಸ್ನ ಆರಿಸಿದ್ದು. ಒಬ್ಬರು ಜಯಶೀಲಾ ಶ್ರೀನಿವಾಸ್ ಅಂತ. ಅವರು ಬೇಸಿಕಲಿ ಸೌತ್ ಕೆನರಾದವು, MS in computer science, software engineer ಆಗಿಬಿಟ್ಟು ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ವರ್ಕ್ ಮಾಡಿದರು. ಆಮೇಲೆ ಕಾರ್ಪೊರೇಟ್ ಸೆಕ್ಟರಿಂದ 25 ವರ್ಷ ಆದಮೇಲೆ ರಿಟೈರ್ಮೆಂಟ್ ತಕಂಚು. ಈಗ ಅವರು 6 ವರ್ಷದಿಂದ ನಮ್ಮ ಶ್ರೀ ರಾಮಚಂದ್ರಾಪುರ ಮಠದಲ್ಲಿ ಮೇನ್ಲಿ ಕೋಶಾಧ್ಯಕ್ಷ ಹೇಳಿ ಮಾತೃತ್ವದಲ್ಲಿ ಕೆಲಸ ಮಾಡ್ತಾ ಇದ್ರು. ಮತ್ತು ಬೇರೆ ಬೇರೆ ದೊಡ್ಡ ದೇಸಿ ಆಕಳು ಅದರ ಕೆಲಸದಲ್ಲೂ, ಗೋಶಾಲಾ ಇದೆಲ್ಲ ಅದರಲ್ಲಿ ರಾಶಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ರು. ಆಮೇಲೆ ಅವರು ಭಗವದ್ಗೀತಾನ ಗೀತಾ ಜ್ಞಾನ ಯಜ್ಞ ಮತ್ತು ಗೀತಾ ಪರಿವಾರದಿಂದ ಗೀತಾ ಕಲ್ತ್ಕೊಂಡು ಗೀತಾ ಆನ್ಲೈನು ಕಲಿಸಿದ್ರು ಮತ್ತು ಆಫ್ಲೈನು ಅವರು ಗೀತಾ ಕಲಿಸಿ ಗೀತಾ ಪರಿವಾರದಿಂದ ಅವರು ಟ್ರೈನರ್ ಆಗಿದ್ದಾರೆ. ಎಲ್ಲರೂ ವೆಲ್ಕಮ್. ಮತ್ತೊಬ್ಬರು ಅಶ್ವಿನಿ ಮೋಹನ್ ಹೇಳಿ, ನಮಗೆ ಇವರಿದ್ದು ತುಂಬ ಪರಿಚಯ ಇದ್ದರು. ನಾನು ಇವ್ರನ್ನ ಫಾರ್ಮಲಿ ಇಂಟ್ರೊಡ್ಯೂಸ್ ಮಾಡ್ತೆ. ಅಶ್ವಿನಿ ಮೋಹನ್ ಅವರು M.Com ಮಾಡಿ B.Ed ಆಗಿ ಇಗ್ನೂದಲ್ಲಿ ಪ್ರೊಫೆಸರು, ಇಂದಿರಾ ಗಾಂಧಿ ಓಪನ್ ಯೂನಿವರ್ಸಿಟಿ. ಮ್ಯೂಸಿಕ್ನಲ್ಲಿ ಹಿಂದೂಸ್ತಾನಿ ಕ್ಲಾಸಿಕಲ್ ವಿದ್ವತ್ ಮಾಡಿದ್ದಾರೆ. ಅವರು PR Manjunath ಅವರಿಂದ ಕಲ್ತಿದ್ದು, ಜೂನಿಯರು. ಹಾಂ. ಆಮೇಲೆ ಕರ್ನಾಟಕ ಕಲಾಶ್ರೀ, ಹವ್ಯಕ ಸಾಧಕ ರತ್ನ ವಿದ್ವಾನ್ ಅನಂತ ಭಾಗವತ್ ಅವರಿಂದನೂ ಕಲ್ತಿದ್ದಾರೆ. ವಿದ್ವತ್, ಓಕೆ. ಕಡೆಗೆ ಮತ್ತು ಸುಗಮ ಸಂಗೀತ 23 ವರ್ಷ ಫ್ರಮ್ ನರಹರಿ ದೀಕ್ಷಿತ್. ಆಮೇಲೆ gold medalist in drawing state level, Bhagavad Gita training from Chinmaya Mission, ISKCON, Swarnavalli Math. ಕಡೆಗೆ ಭಗವದ್ಗೀತಾ ಟೀಚಿಂಗ್ ಎಕ್ಸ್ಪೀರಿಯನ್ಸು ತುಂಬ ಗೌರ್ಮೆಂಟ್ ಸ್ಕೂಲಲ್ಲಿ, ಕಾಲೇಜಸಲ್ಲಿ, ಕಡೆಗೆ ಪ್ರೈವೇಟ್ ಸ್ಕೂಲ್ ಮತ್ತು ಕಾಲೇಜಸಲ್ಲಿ, ರಮಣ ಮಹರ್ಷಿ ಮತ್ತು ಸಮರ್ಥನಂ ಫಾರ್ ಇದು ಬ್ಲೈಂಡ್, Seva in Action, online classes ಇವರು Dubai, London, US, Singapore, Tanzania, Romania, Australia ಅವರಿಗೆಲ್ಲ ಮಾಡ್ತಾ ಇದ್ದಾರೆ. ಮ್ಯೂಸಿಕ್ ಪ್ರೋಗ್ರಾಮ್ಸ್ ತುಂಬ ದೇವಸ್ಥಾನದಲ್ಲಿ, ಎಸ್ಪೆಷಲಿ ಹೇಳಬೇಕು ಅಂದರೆ ರಾಗಿಗುಡ್ಡ ಅಲ್ಲಿದು, ಅಲ್ಲೂ ಮಾಡಿದ್ದಾರೆ. ಆಮೇಲೆ ಹೈಕೋರ್ಟಲ್ಲಿ, ಕಮಿಷನರ್ ಆಫೀಸಲ್ಲಿ, ಎಲ್ಲೂ ಬಿಟ್ಟಂಗೆ ಕಾಣ್ತಿಲ್ಲ. ಕೋರಮಂಗಲದಲ್ಲಿ, ಹವ್ಯಕದಲ್ಲೇ ಮಾಡಿದ್ರಿ ಇಲ್ಲಿ ಯಾರು ಹೆಚ್ಚಾಗಿ, ಅದು ಮಾಡಿದ್ರಿ. ಆಯ್ತು. ಆಮೇಲೆ ಮಾರಿಕಾಂಬೆಯ ಜಾತ್ರೆ, ಸಾಗರ, ಧರ್ಮಸ್ಥಳ, ರವೀಂದ್ರ ಕಲಾಕ್ಷೇತ್ರ ಎಟ್ಸೆಟ್ರಾ ಹಾಕಿದ್ರು. ಅಂದ್ರೆ ಇನ್ನು ರಾಶಿ ಇದ್ದಿತ್ತು, ಅದ್ರ ಬಿಟ್ಟಿದ್ರು ಅವ್ರಿಗೆ. ಹಾ, ಓದ್ಲಿಕ್ಕೂ ಟೈಮ್ ಇಲ್ಲ ಅವ್ರಿಗೆ, ಬರಲು ತುಂಬ ರಾಶಿ ಹೆಚ್ಚಾಗಿ ಬೇಜಾರು ಬಂದದ್ದು ಕಾಣ್ತದೆ. ಸೊ ಇಂಥ ಒಳ್ಳೆ ಜಡ್ಜಸ್ ಇದ್ದ ನಮಗೆ. ನಿಂಗೋಕ್ಕೂ ಒಂದು ಕಲೂಲ್ ಅಪಾರ್ಚುನಿಟಿ ಆತು, ನಂಗೂ ಆತು. ನಾ ಮಾತ್ರ ಕಲೂಲ್ ಶುರು ಮಾಡಿದ್ದೆ. ಅದೇ ಲರ್ನ್ ಗೀತಾ ಆನ್ಲೈನಲ್ಲಿ. ಅದಕ್ಕಿಂತ ಹೆಚ್ಚೆಲ್ಲ ನನಗೂ ಬರ್ತಿಲ್ಲ. ಆದರೆ ಈ ಬಗ್ಗೆ ಕಾನ್ಫಿಡೆನ್ಸ್ ಬಂಜು, ಎಲ್ಲರ ಸಂತಿಗೂ ಹೇಳಬಲ್ಲೆ ನಾನು. ಗೀತಾ ಮುಗತ್ತು, ಆಲ್ಮೋಸ್ಟು ಲಾಸ್ಟ್ ಹಂತದಲ್ಲಿತ್ತು, L4. ನೀವು ಯಾರ್ಯಾರು ಗೀತಾ ಪರಿವಾರ ಮಾಡ್ತಾ ಇದ್ರಿ ಅದರಲ್ಲಿ. ಸೊ ನಾವು ತುಂಬ ಜನರು ತಗೊಂಡಿದ್ದು, ಆದರೆ ಇದು ವೀಕ್ ಡೇ ಆಗಿ ಮತ್ತು ಪ್ರೀ ಫೈನಲ್ಸ್ ಆಗೋದ್ರಿಂದ ಟೈಮ್ ಕನ್ವೀನಿಯೆಂಟ್ ಇಲ್ಲದೆ, ಡೇ ಕನ್ವೀನಿಯೆಂಟ್ ಇಲ್ಲಿಗಿದೆಯಾ, ಸುಮಾರು ಜನರಿಗೆ ಬಪ್ಪಲಾಜಿಲ್ಲ, ಅಂದ್ರೆ ಒಂದು ನಾಲ್ಕೈದು ಜನರಿಗೆ. ನಾವು ಸಾರಿ ಅದು, ಆದರೆ ಬೇರೆ ಆಪ್ಷನ್ ಇದ್ದಿತ್ತಿಲ್ಲ. ಅಂತ್ಯಾಕ್ಷರಿ ಸಂಡೇಗೆ ಇಟ್ಕೊಂಡ್ಮೇಲೆ ಮತ್ತಿದ್ರೂ ಯಾವ ಹೆಂಗೆ ನಾವು ಮತ್ತೆ ಸಂಡೇಗೆ ಇಡುಲಾಗ್ತು ಹೇಳು ಲೆಕ್ಕದಲ್ಲಿ ನಂಗೆ ಇದು ಡೇ ವೀಕ್ ಡೇಲೇ ಮಾಡೋಕ್ಕಾಯ್ತು. ಯಾರ್ಯಾರು ಬಂದ್ರೋ ಅಕ್ಕೋಗೆಲ್ಲ thank you. So ನಿಂಗೋ ನನ್ಕಂತೂ ನಂಗೋ ಮೋಸ್ಟ್ ಪ್ರಾಬಬ್ಲಿ ಇದು ಇವತ್ತಿನ ಸೆಷನ್ ಮುಗಿದ್ಮೇಲೆ ಆರಿಸಿದವ್ರನ್ನೆಲ್ಲ ಫೈನಲಿಗೆ ಹಾಕ್ಬಿಡ್ತು. ಆ ದಿವಸ ನಂಗೆ ಮತ್ತು ಸಪೋರ್ಟ್ ಇತ್ತು, ಕ್ವೆಶನ್ ಎಲ್ಲ ಕೇಳುಲೆ. ಇವತ್ತು ನಂಗೆ ಆದಷ್ಟು ಸಿಂಪಲ್ ಆಗಿ ಮ್ಯಾನ್ಯುಯಲ್ ಆಗಿ ಮಾಡ್ತಾ ಇದ್ದು. ಆ ದಿವಸ ನಮಗೆ LED screen ಎಲ್ಲ ಇತ್ತು. So it may be a much better program than today. ನಿಮಗೆ ಎಲ್ಲರಿಗೂ ಸ್ವಾಗತ.
ನಮಸ್ತೆ ಎಲ್ಲರಿಗೂ. ಜಾಸ್ತಿ ಏನು ಹೇಳಲಿಕ್ಕಿಲ್ಲ, ಇದು ಆ್ಯಕ್ಚುಲಿ ಪ್ಲ್ಯಾಂಡ್ ಅಲ್ಲ, ಈ ಥರ ಮಾತಾಡಬೇಕು ಅಂತ ಇರೋದು. ಭಗವದ್ಗೀತೆ ಎಲ್ರಿಗೂ ಗೊತ್ತಾಗಿರೋ ಹಾಗೆ ನಮ್ಮದು ಅದು ಪವಿತ್ರ ಗ್ರಂಥ. ಅದು ಅದರಲ್ಲಿ ನಮ್ಮ ಅಂದರೆ ನಮ್ಮ ಜೀವನ ನಿತ್ಯ ದೈನಂದಿನ ಚಟುವಟಿಕೆಗಳು, ವ್ಯವಹಾರಕ್ಕೆ ಬೇಕಾಗಿರುವಂಥ ಎಲ್ಲ ವಿಷಯಗಳನ್ನು ಒಳಗೊಂಡಿರುವಂಥ ಒಂದು ಸಂಪೂರ್ಣ ಗ್ರಂಥ ಅಂತ ಹೇಳ್ಬೋದು. ಉಪನಿಷತ್ತುಗಳು, ವೇದಗಳು ಏನೇನಿದೆಯೋ ಅಂಥದ್ದು ಎಲ್ಲನೂ ಇದು ಒಂದರಲ್ಲಿ ಅಡಕವಾಗಿರುವಂಥದ್ದು. ಇದನ್ನು ನಾವು ಎಲ್ಲರೂ ಕಲೀಲೇಬೇಕು. ಅದಕ್ಕೆ ಕಲಿಯೋದ್ರಲ್ಲೂ ಏನು ಅಂದರೆ ನಾವು ಶ್ಲೋಕಗಳನ್ನು ಸ್ಪಷ್ಟವಾಗಿ ಉಚ್ಚಾರ ಮಾಡಲಿಕ್ಕೆ ಕಲಿಯೋದು ಒಂದು, ಆಮೇಲೆ ಅದರ ಅರ್ಥ ತಿಳ್ಕೊಳ್ಳೋದು ಎರಡನೇ ವಿಷಯ. ಮೊದಲಿಗೆ ಉಚ್ಚಾರ ಸ್ಪಷ್ಟವಾಗಿ ಮಾಡುವಂಥದ್ದು, ಆಮೇಲೆ ಸ್ವಲ್ಪ ಕಂಠಪಾಠ ಮಾಡುವಂಥದ್ದು, ಇಂಥದ್ದನ್ನೆಲ್ಲ ನಾವು ಅಭ್ಯಾಸ ಮಾಡಲೇಬೇಕು. ಏನಾಗುತ್ತೆ, ನಮ್ಮ ಹಿಂದಿನ ಎಲ್ಲ ಅಷ್ಟೇ ವೇದ ಉಪನಿಷತ್ತುಗಳು ಎಲ್ಲ ಒಂದು ಸಮಯದಲ್ಲಿ ಗೊತ್ತಿರೋದೆ ನಮಗೆಲ್ರಿಗೂ. ನಲಂದ ವಿಶ್ವವಿದ್ಯಾನಿಲಯ ಇರ್ಬೋದು, ಬೇರೆ ಇರ್ಬೋದು, ಎಲ್ಲ ಯಾವ ಥರ ನಾಶ ಆಯಿತು, ನಾಶ ಆದಮೇಲೂ ಕೂಡ ಹೇಗೆ ಇವತ್ತಿನವರೆಗೂ ಉಳ್ಕೊಂಡು ಬಂದಿದೆ ಅಂದರೆ ಈ ಕಂಠಪಾಠ ಮಾಡುವ ಒಂದು ಪದ್ಧತಿ ಇರೋದ್ರಿಂದ ಅದಷ್ಟೂ ಇವತ್ತು ಮುಂದಿನ ಪೀಳಿಗೆಗೆ ಅವೈಲೇಬಲ್ ಇದೆ. ಸೊ ಅದಕ್ಕಾಗಿ ಭಗವದ್ಗೀತೆ ಕಲಿಯೋರಿಗೆಲ್ಲರಿಗೂ ಕಂಠಪಾಠದ ಸ್ಪರ್ಧೆ ಅಂತ ಒಂದಿಟ್ಟಿರ್ತಾರೆ, ಯಾಕಂದರೆ ಅದು ಅಭ್ಯಾಸ ಬರಲಿ ಅಂತ. ಆಮೇಲೆ ಅರ್ಥ ತಿಳ್ಕೊಳ್ಬೇಕು, ಅದು ನಮ್ಮ ದೈನಂದಿನ ಜೀವನಕ್ಕೆ ಬೇಕಾಗಿರೋದು. ನಾವು ಹೇಗೆ ನಡ್ಕೋಬೇಕು, ಎಂಥ ಪರಿಸ್ಥಿತಿಲಿ ನಾವು ಯಾವ ಥರ ಯೋಚನೆ ಮಾಡಬೇಕು, ಈ ಥರದ್ದೆಲ್ಲ ತುಂಬ ವಿಷಯಗಳು ಅದರಲ್ಲಿ ಅಡಕವಾಗಿರುವಂಥದ್ದು ತುಂಬ ಇದೆ. ಅದು ಎಲ್ಲನೂ ಒಂದೇ ಸರ್ತಿ ನಾವು ಕಲಿತು ಕಲಿತು ಅದನ್ನು ನಾವು ಅಳವಡಿಸ್ಕೊಳ್ಳಿಕ್ಕೆ ಕಷ್ಟ ಇದೆ. ಆದರೆ ನಮಗೆ ಅಧ್ಯಯನ ಮಾಡ್ತಾ ಇದ್ದರೆ ನಮ್ಗೆ ಏನು ಬೇಕು ಅದನ್ನು ನಾವು ಅದರಿಂದ ತಿಳ್ಕೊಂಡು ಅದನ್ನು ನಾವು ಅಪ್ಲೈ ಮಾಡ್ಕೊಳ್ಬೋದು. ಸೊ ಹಾಗೆ ನಾನು ಕೂಡ ಅದೇ ಥರನೇ ಸೇರಿರೋದು ಗೀತೆ ಕಲೀಲಿಕ್ಕೆ. ಉಚ್ಚಾರ ಸುಮ್ಮನೆ ಓದ್ತಾ ಇದ್ವಿ ನಮ್ಮಷ್ಟಕ್ಕೆ, ಎಷ್ಟೊಂದು ತಪ್ಪುಗಳಿದೆ ಇದರಲ್ಲಿ, ಇಲ್ಲ ಅದರ ಬದಲು ಯಾವ್ದಾದ್ರು ಒಂದು ಆನ್ಲೈನ್ ಕ್ಲಾಸಿಗೆ ಸೇರಿಕೊಂಡ್ರೆ, ಇವಾಗೇನು ಮನೇಲಿ ಕೂತಲ್ಲಿಂದನೇ ಎಲ್ಲನೂ ಅವೈಲೇಬಲ್ ಇದೆ, ಎಷ್ಟೊಂದು ಸಂಘ ಸಂಸ್ಥೆಗಳು ಆನ್ಲೈನ್ ಕ್ಲಾಸ್ಗಳು ಮಾಡ್ತಾರೆ. ಸೊ ಸ್ಪಷ್ಟವಾಗಿ ಉಚ್ಚಾರ ಮಾಡೋದನ್ನು ಕಲಿಯುವ ಅಂತ ಹೇಳೋದು ಒಂದು ಮೇನ್ ಇಂಟೆನ್ಷನ್ ಆಗಿತ್ತು. ಗೀತಾ ಪರಿವಾರದಲ್ಲಿ ನಾನು ಕಲಿತಾ ಇರೋದು ತುಂಬ ಚೆನ್ನಾಗಿ ಉಚ್ಚಾರಗಳು ಹೇಳ್ಕೊಡ್ತಾರೆ. ಸೊ ಅಕ್ಕ ಮಿತಿ ಅಕ್ಕ ಹೇಳಿದಾಗೆ ನಾನು ಕೂಡ 4ನೇ ಲೆವೆಲ್ವರೆಗೂ ಪೂರ್ತಿ ಕಲ್ತಾಯಿದ್ದು, ಅಂದರೆ 18 ಅಧ್ಯಾಯಗಳು ಸ್ಪಷ್ಟ ಉಚ್ಚಾರ ಮಾಡಲಿಕ್ಕೆ ಕಲ್ತಾಗಿದೆ. ಅದಾದಮೇಲೆ ಇವಾಗ ನನ್ನ ಸಮಯವನ್ನು ನಾನು ಸ್ವಲ್ಪ ಅದರ ಅರ್ಥ ತಿಳ್ಕೊಳ್ಳೋದಕ್ಕೆ ಅಂತ ಬಳಸ್ಕೊಳ್ತಾ ಇದ್ದೀನಿ. ಹಾಗೆ ಕಂಠಪಾಠ ಮಾಡೋದು, ಇದೆರಡಕ್ಕೆ ನಾನು ಸ್ವಲ್ಪ ಸಮಯ ಜಾಸ್ತಿ ಕೊಡ್ತಾ ಇದ್ದೀನಿ.
ಇನ್ನೊಂದು ಖುಷಿ ವಿಚಾರ ಏನು ಅಂತಂದರೆ, ಈಗ ಸುಮಾರು ಕೊರೋನಾ ಬಂದ ಮೇಲೆ ಅಂತ ಹೇಳ್ಬೋದು, ಈ ಥರ ಈ ಭಗವದ್ಗೀತೆ ಕಲಿಯೋದಕ್ಕೆಲ್ಲ ತುಂಬ ಇಂಪಾರ್ಟೆನ್ಸು. ನೀವು ಎಲ್ಲಿ ಕೇಳಿ, ಯಾರನ್ನು ಕೇಳಿ, ಇಂಥ ಸಂಘದವರು ಅವ್ರದ್ದು ಆನ್ಲೈನ್ ಕ್ಲಾಸ್ ಇದೆಯಂತೆ, ಅದಿದೆಯಂತೆ, ಇದಿದೆ, ತುಂಬ ಇದೆ. ಅದನ್ನು ನಾವು ಬಳಸ್ಕೊಳ್ಬೇಕು. ಫ್ರೀಯಾಗಿ ಹೇಳ್ಕೊಡುವವರೇ ಇರೋದು ಜಾಸ್ತಿ, ಅದಕ್ಕೆ ಯಾರು ಫೀಸ್ ಅದಿದೇನು ಇರೋದಿಲ್ಲ. ಹಾಗಾಗಿ ಅದು ಶಾಲೆಯಲ್ಲಿರ್ಬೋದು, ಮಕ್ಕಳಿಗೆ ನಾವೆಲ್ಲ ಸಣ್ಣವರಿದ್ದಾಗೆಲ್ಲ ತುಂಬ ಭಗವದ್ಗೀತೆ ತರಗತಿಗಳು ಅಂತ ಏನು ಭಾಳ ನಡೀತಾ ಇರಲಿಲ್ಲ ನಮಗೆ. ಭಗವದ್ಗೀತೆ ಅಂತ ಇದೆಯಂತೆ ಅಂತ ಅಷ್ಟೇ ಗೊತ್ತಿದ್ದಿದ್ದು. ಈಗ ಹಾಗಲ್ಲ, ಎಷ್ಟೊಂದು ಜನ ಸೇವೆ ಅಂತ ಬಂದು ಆನ್ಲೈನ್ ತರಗತಿ ಮಾಡೋದು, ಶಾಲೆಗೆ ಹೋಗಿ ಮಕ್ಕಳಿಗೆ ಹೇಳಿಕೊಡೋದು, ಈ ಥರದ್ದೆಲ್ಲ ತುಂಬ ನಡೀತಾ ಇದೆ. ಸೊ ಎಲ್ಲರೂ ಕಲೀರಿ, ಇದನ್ನು ಕಲಿತು ನೀವು ಕೂಡ ಏನಾದರೂ ಒಂದರಲ್ಲಿ ಈ ಥರ ಇನ್ವಾಲ್ವ್ ಆಗಲಿಕ್ಕೆ ಪ್ರಯತ್ನ ಮಾಡಿ. ಒಂದು ಸ್ವಲ್ಪ ಸಮಯ ಇದಕ್ಕೋಸ್ಕರ ಮೀಸಲಾಗಿಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನನಗೆ ಇದು ಅನ್ಎಕ್ಸ್ಪೆಕ್ಟೆಡ್ ಇದು ಮಿತಿ ಅಕ್ಕ ನಿಮ್ಮನ್ನು ಮಾಡರೇಟರ್ ಆಗಿ ಕರೀಲ ಅಂತ ಮಾಡ್ಲಾ ಅಂತ ಕೇಳಿದರು ಭಗವದ್ಗೀತೆ. ಇದಕ್ಕೆ ನನಗೆ ನಿಜವಾಗ್ಲೂ ಖುಷಿಯಾಗೋಯ್ತು. ಅವ್ರು ಹೇಳ್ತಿದ್ದಂಗೆ ಸರಿ ಮಿತಿ ಅಕ್ಕ, ಡ್ಯಾನ್ಸು ಅದು ಏನೇನಕ್ಕೋ ಸೇರ್ಕೊಂಡಿದ್ದು. ಈ ಭಗವದ್ಗೀತೆ ಅಷ್ಟು ಪವಿತ್ರವಾದ ಕೆಲಸ ನಾನು ನಿಜ ಹೇಳಬೇಕು ಅಂದರೆ ನನ್ನ ಜೀವನದಲ್ಲಿ ಇದು ಭಾಳ ಮುಖ್ಯವಾದ ಇದು ಭಗವದ್ಗೀತೆ ಅನ್ನೋದು. ಯಾಕೆಂದರೆ ನಾನು ಬೇರೆ ಎಲ್ಲ ಅಕೌಂಟ್ಸ್ ಅಂತೆ ಅಥವಾ ಸಂಗೀತ, ಇನ್ನೇನು ಯೋಗ ಅಂತ, ಯೋಗದಲ್ಲೂ ನಾನು ಇಡೀ ಬೆಂಗಳೂರಲ್ಲಿ ಟೀಚರ್ ಆಗಿದ್ದೆ. ಅದನ್ನು ಕಲಿತು ಟ್ರೈನ್ ಎಲ್ಲ ಕಡೆಗೂ ಆಲ್ ಓವರ್ ಕರ್ನಾಟಕ ಮಾಡಿದ್ದೀನಿ. ಆದರೆ ಅದೂ ಬೇಕು ಹೆಲ್ತಿಗೆ. ಆದರೆ ಭಗವದ್ಗೀತೆ ಅನ್ನೋದಿದೆಯಲ್ಲ, ಅದು ನಮ್ಮ ಧರ್ಮ ಗ್ರಂಥ. ನೋಡಿ, ಅದು ಕುರಾನ್ ಅಲ್ಲ, ಅವರು ಸಣ್ಣ ಮಕ್ಕಳಿಂದ ಹಿಡಿದು ನಮ್ಮನೆ ಹತ್ರ ನಾನು ನಿನ್ನೆ ನೋಡಿದೆ, ಇಷ್ಟಿಷ್ಟು ಸಣ್ಣ ಸಣ್ಣ ಮಕ್ಕಳು ಏನು ಹೇಳ್ತಾರೆ ಮದರಾಸ ಅಂತ, ಅದರಲ್ಲಿ ಇಷ್ಟಿಷ್ಟು ಸಣ್ಣ ಮಕ್ಕಳು ಎಲ್ಲರೂ ಕುರಾನ್ ಓದ್ತಾ ಇದ್ರು. ಆದರೆ ನಂಗೆ ಬೇಜಾರಾಗಿದ್ದೇನು ಅಂದರೆ, ನಮ್ಮಲ್ಲಿ ನಮ್ಮ ಬ್ರಾಹ್ಮಣರು ಅಥವಾ ಹವ್ಯಕರು ಅಂತಲ್ಲ, ನಮ್ಮ ಹಿಂದೂಗಳಲ್ಲಿ ಎಷ್ಟೋ ಜನರಿಗೆ ಭಗವದ್ಗೀತೆ ಅಂದರೆ ಏನು ಗೊತ್ತಿಲ್ಲ. ಅದು ನಮ್ಮ ಟ್ರ್ಯಾಜಿಡಿ. ಅದರಷ್ಟು ವಿಷಾದನೀಯ ಇದು ಬೇರೆ ಯಾವುದೂ ಅಲ್ಲ. ಅದಕ್ಕಾಗಿ ಈ ಇವ್ರು ಕರೀತಿದ್ದಂಗೆ ನಾನು ಆಯ್ತು ಮಿತಿ ಅಕ್ಕ ಅಂತ ಹೊರಟೆ. ನೋಡಿ, ಇಲ್ಲಿ ನಾವೇನೋ ಎಷ್ಟು ದಿನದಿಂದನೋ ಕ್ವಿಝ್ಗಳನ್ನ ಅಟೆಂಡ್ ಮಾಡಿದ್ದೀವಿ ಅಥವಾ ಭಗವದ್ಗೀತೆದು ಎಲ್ಲರಿಗೂ ಹೇಳ್ಕೊಟ್ಟಿದ್ದೀವಿ. ಆಮೇಲೆ ಮಾತೆಯರು ಅಥವಾ ಮಕ್ಕಳಿಗೂ ಯಾರಿಗೂ ತುಂಬ ಜನ ಕಲ್ತಿದ್ದಾರೆ, ತುಂಬ ಜನ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನಂದರೆ, ಇಂಪಾರ್ಟೆಂಟ್ ಅಂದ್ರೆ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾದ್ದು, ಇಲ್ಲಿದ್ದವರೇ ಕಲಿಯೋದಿಲ್ಲ, ಔಟ್ ಆಫ್ ಕಂಟ್ರಿ ಇಲ್ಲಿಂದ ಅಲ್ಲಿ ಹೋದವ್ರು ಕಲಿತಾರೆ. ಯಾವ್ದಾರು ಅಷ್ಟೇ, ಸಂಧ್ಯಾ ವಂದನೆ ಆಗಲಿ ಅಥವಾ ವೇದ ಮಂತ್ರ ಕಲಿಯೋದಾಗಲಿ, ನೀವು ಬೇಕಾದ್ರೆ ನೋಡಿ, ಇಲ್ಲಿದ್ದವ್ರು ಕಲಿಯಲ್ಲ. ಆದರೆ ಆಮೇಲೆ ಇನ್ನೊಂದು, ನಮ್ಮವ್ರು ಕಲಿಯೋದಿಲ್ಲ, ಅಲ್ಲಿಯವ್ರು ಕಲಿತಾರೆ.
ಪಾಶ್ಚಾತ್ಯರು ಅವ್ರಿಗೆ ಬೇಕು, ಭಗವದ್ಗೀತೆ ಕಲಿಬೇಕು, ವೇದ ಕಲಿಬೇಕು, ಸಂಗೀತ ಕಲಿಬೇಕು, ಅಥವಾ ಇನ್ನೇನು ನಮ್ಮ ಕಲ್ಚರ್ನೆಲ್ಲ ಅವರು ಫಾಲೋ ಮಾಡ್ತಿದ್ದಾರೆ. ನಮ್ಗೆ ಅದು ಬೇಜಾರಿನ ಸಂಗತಿ ಅಲ್ವಾ? ನಾವು ಎಷ್ಟು ಕಳೆದೋಗ್ತಿದೀವಿ, ನಾವೇ ಮಾರು ಹೋಗ್ತಿದೀವಿ ಬೇರೆ ಪಾಶ್ಚಾತ್ಯ ಇದಕ್ಕೆ ಅಂತ. ಆದರೆ ಇದರಲ್ಲಿ ಭಗವದ್ಗೀತೆನಲ್ಲಿ ಬೇಕಾದಷ್ಟು ತಿಳ್ಕೊಳಕ್ ಇದೆ. ಪ್ರತಿಯೊಂದು ಶ್ಲೋಕ ಬೇಡ, ಧ್ಯಾನ ಶ್ಲೋಕದಲ್ಲಿ ಕೂಡ ಸ್ಟಾರ್ಟಿಂಗಿಂದ ಧ್ಯಾನ ಶ್ಲೋಕದಿಂದ ಸ್ಟಾರ್ಟ್ ಮಾಡಿದರೆ ಪ್ರತಿಯೊಂದೂ ಅದರಲ್ಲಿ ಮೀನಿಂಗ್ ಎಷ್ಟು ಚೆನ್ನಾಗಿದೆ ಗೊತ್ತಾ? ಅದಕ್ಕೇನೆ ಎಲ್ಲರೂ ತುಂಬ ಹೊತ್ತು ಮಾತಾಡೋದಿಲ್ಲ, ಯಾಕೆಂದರೆ ಎಲ್ಲರೂ ಹೋಗಬೇಕು. ತುಂಬ ನಿಂತುಬಿಟ್ರೆ ಭಗವದ್ಗೀತೆ ವಿಷಯ ಮಾತಾಡೋಕೆ ಹೋದರೆ ಅಥವಾ ಅದು ಮುಗಿಯೋದಿಲ್ಲ. ಅವ್ರು ಹೇಳ್ದಂಗೆ ಸುಮಾರು ವಿಷಯ ಎಲ್ಲ ಅವ್ರು ಹೇಳಿದರು, ಜಯಶೀಲ ಅವರು. ಕಂಠಪಾಠ ಮಾಡಬೇಕು. ಅದು ಕಂಠಪಾಠ ಮಾಡಿದರೆ ನಿದ್ದೆಗಣ್ಣಲ್ಲಿ ಹೇಳಿದರು ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾಂ ಅಂತ ಹೇಳಿದರೆ ಅದನ್ನ ನಿದ್ದೆಗಣ್ಣಲ್ಲಿ ನಾವು ಧ್ಯಾನ ಶ್ಲೋಕ ಯಾವುದು ಕೇಳಿದ್ರೆ ನಿದ್ದೆ ಹೇಳಂಗಿರ್ಬೇಕು ಅಷ್ಟು. ನಾವು ಅಂದರೆ ನಮ್ಮ ಗ್ರಂಥ ಅದು. ನಮಗೆ ಈಗೆಲ್ಲ ಸುಮಾರು ಜನ ಬರಬೇಕಿತ್ತು, ಅದು ಬಂದರೆ ನಮ್ಗೆ ಖುಷಿ ಆಗೋದು.
ನೆಕ್ಸ್ಟ್ ಆಗಲಿ.
ಹೋಗಲಿ, ನೆಕ್ಸ್ಟು ಈಗ ಇಷ್ಟು ಇದ್ದೀರಲ್ಲ, ನೆಕ್ಸ್ಟು ಇನ್ನೂ ಜಾಸ್ತಿ ಆಗಲಿ ಸಂಖ್ಯೆ, ನಮ್ಗೆ ಹೇಳ್ಕೊಡೋಕ್ಕೂ ಖುಷಿ ಆಗುತ್ತೆ. ನಾನು ನನ್ನ ಇದು ಅಂತ ಹೇಳಿದೆ, ನಾನು ಪ್ರಮುಖ ಘಟ್ಟ ಅಂತ. ನನಗೆ ತುಂಬ ಹುಷಾರಿರಲಿಲ್ಲ ಆವಾಗ. ಸ್ವರ್ಣವಳ್ಳಿ ಮಠದವರು, ನಾನು ಅದಕ್ಕೂ ಮೊದಲು ನನ್ನ ಮಗನಿಗೆ ಭಗವದ್ಗೀತೆ ಹೇಳಿಸಿದ್ದೆ ಚಿನ್ಮಯ ಮಿಷನ್ನಿಂದ. ಅವಾಗ ನಾನು ಹೋಗಿ ಕಲ್ತಿದ್ದೆ. ಅವನಿಗೆ 2.5 ವರ್ಷ ಅವಾಗ, ಅವನಿಗೆ ಎರಡೂವರೆನೂ ಅಲ್ಲ, 2 ವರ್ಷ, 2 ವರ್ಷ ಇದ್ದಾಗ ಚಿನ್ಮಯ ಮಿಷನಲ್ಲಿ ಅವನು ಹೋಗ್ತಿದ್ದ ಕಲೀಲಿಕ್ಕೆ. ನಾನು ಅವನ ಜೊತೆಗೆ ಹೋಗಿ ನಾನು ಕಲ್ತಿದ್ದೀನಿ ಭಗವದ್ಗೀತೆ ಶ್ಲೋಕಗಳನ್ನು ಎಲ್ಲ. ಆಮೇಲೆ ಇಸ್ಕಾನಿಂದೆಲ್ಲ ಯಾವುದೋ ಒಂದು ಅವ್ರದ್ದು ಇದಿತ್ತು, ಕ್ಯಾಂಪೆಲ್ಲ ಇತ್ತು, ಅದಕ್ಕೆಲ್ಲ ಅಟೆಂಡ್ ಆಗಿ ಅವರದ್ದು ಕೋರ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ಮಾಡಿಕೊಂಡು ಆಮೇಲೆ ಮಾಡಿದ್ದು. ಆಮೇಲೆ ಚಿನ್ಮಯ ಮಿಷನ್ನಲ್ಲಿ ತುಂಬ, ಅದು ಚಿನ್ಮಯ ಮಿಷನ್ ಆಗಲಿ ಅಥವಾ ಇಸ್ಕಾನ್ ಆಗಲಿ ಅಥವಾ ಸ್ವರ್ಣವಳ್ಳಿ ಮಠದಲ್ಲಾಗಲಿ ಡಿಫ್ರೆಂಟಾಗಿರುತ್ತೆ. ಇಲ್ಲಿ ಸ್ವರ್ಣವಳ್ಳಿ ಮಠದಲ್ಲಿ 2 ಅಧ್ಯಾಯ ಕಲಿತೆ ನಾನು. 2 ಅಧ್ಯಾಯ ಅದು ಅವಾಗ ಅಭಿಯಾನ ಅಂತ ಆಯ್ತಲ್ಲ, ಇದರಲ್ಲಿ ಅಭಿಯಾನ ಮಾಡಿದ್ರಲ್ಲ ಪ್ಯಾಲೇಸ್ ಗ್ರೌಂಡಲ್ಲಿ, ಆವಾಗ ಕಲ್ತಿದ್ದು. ಎಷ್ಟು ಚೆನ್ನಾಗಿತ್ತು ಅಂದರೆ ಇಡೀ ನನಗೆ ನಿಜ ಹೇಳಬೇಕು ಅಂದರೆ ನಾನು ಸ್ವರ್ಣವಳ್ಳಿ ಮಠದವಳಲ್ಲ, ಆದರೂ ನಾನು ನನ್ನ ಮಠದ್ದೆಲ್ಲ ನನಗೆ ಇದಿಲ್ಲ. ನನಗೇನಂದರೆ ನನಗೆ ಭಗವದ್ಗೀತೆ ನಮ್ಮ ಗ್ರಂಥ ಕಲಿಬೇಕು ಅಂತ. ನಾನು ಎಷ್ಟು ನನಗೆ ಪೀಸ್ ಆಫ್ ಮೈಂಡ್ ಬಂತು ಅಂದರೆ, ನಾನು 2 ಮಂತ್ಸ್ ಕಾಲೇಜಿಗೆ ರಜೆ ಹಾಕ್ಕೊಂಡು ಇಡೀ ಬ್ಯಾಂಗ್ಳೂರಿಗೆ ನಾನು ಎಲ್ಲ ಕಡೆಗೂ ಹೇಳ್ಕೊಟ್ಟಿದ್ದೀನಿ, ಎಲ್ಲ ಕಾಲೇಜ್ ಇದು. ಅವಾಗ ಗೊತ್ತು ನೀವು ಇವರೆಲ್ಲ ಕೇಳಿ, ಪ್ರಭಾಕರ್ ಹೆಗಡೆಯವರು ಮತ್ತು ಇವರೆಲ್ಲ GS ಹೆಗಡೆಯವರೆಲ್ಲ ಇದ್ದಾರಲ್ಲ, ಅವ್ರನ್ನೆಲ್ಲ, ಸುಧಕ್ಕ ಅವರೆಲ್ಲ, ಅವರು ಹೋಗಿ ನನ್ನ ಮನೆಗೆ ಬಂದು ಕರ್ಕೊಂಡು ಹೋಗ್ತಿದ್ರು. ನಾನು ಆಮೇಲೆ ಆಮೇಲೆ ನಾನೇ ಹೋಗಿ ಸಮರ್ಥ ನಮಗೆ ರಮಣ ಮಹರ್ಷಿಗೆಲ್ಲ ನಾನೇ ಹೋಗಿ ಹೇಳ್ಕೊಟ್ಟಿದ್ದೀನಿ ಅವರಿಗೆ. ಬ್ಲೈಂಡು ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಿದ್ರು ಅಂದ್ರೆ ಅಷ್ಟು ಚೆನ್ನಾಗಿ ಹೇಳ್ತಿದ್ರು, ಹೇಳೋಕ್ಕಾಗಲ್ಲ. ಆದರೆ ಇಲ್ಲಿ ನಾವು ನಮ್ಮ ಗ್ರಂಥನ ನಾವು ಏನು ಅಂತಲೇ ನಮ್ಗೆ ಗೊತ್ತಿಲ್ಲ. ನೋಡಿ, ಇವತ್ತು ಎಷ್ಟು ಜನ ಬರ್ತೀನಿ ಅಂತ ನಾನು ಎಷ್ಟು 10 ಜನನ ಮಿಥ್ಯಕ್ಕ, 10 ಜನ ಅಂತಿದ್ದವರು ಈಗ ಅವರು ಇಬ್ಬರೇ ಆಗಿದ್ದಾರೆ, ಇವರು ಇಲ್ಲ ಇಲ್ಲಿ ಒಂಥರ ಆಯ್ತು.
ಹೌದು ಹೌದು. ಖರೆ.
ನಿಜವಾಗ್ಲೂ ಅದು ನಾನು ಯಾವಾಗಲೂ ಒಂದು ಹೇಳ್ತೀನಿ ಯಾರಿಗಾದ್ರೂ ಅಷ್ಟೇ, ನನಗೆ ಬರಲ್ಲ ಅಂತಿದ್ರೆ ನಾನು ಮೂಲೆಯಲ್ಲೇ ಇರಬೇಕು, ಕಪ್ಪೆ, ಬಾವಿ ಒಳಗಿನ ಕಪ್ಪೆ. ನಾನು ತಪ್ಪ ಮಾಡಿದ್ರು ಅಷ್ಟೇ, ಎಲ್ಲರೂ ಏನು ಬುದ್ಧಿವಂತರಾಗಕ್ಕಾಗಲ್ಲ, ಎಲ್ಲರೂ ಸರ್ ಎಂ ವಿಶ್ವೇಶ್ವರಯ್ಯ ಆಗಕ್ಕಾಗಲ್ಲ. ಎಲ್ಲ ಮುಂದೆ ನುಗ್ಗಬೇಕು. ನನ್ಗೆ ಯಾಕೆ ಬರ, ನಾ ತಪ್ಪು ಈಗ ಒಂದು ಹೆಜ್ಜೆ ತಪ್ಪು ಮಾಡಿದರೆ ನೆಕ್ಸ್ಟು ನಾನು ಗ್ಯಾರಂಟಿ 2% ಆದರೂ ನಾನು ಸರಿ ಮಾಡ್ತೀನಿ. 1% ಪೂರ್ತಿ ಮಾಡೋಕ್ಕಾಗ್ದವ್ರವ್ರು ಒಂದು 2% ಆದ್ರು ಹಾಗೆ ಹಂಗೆ ಸ್ಟೆಪ್ ಮೇಲೆ ಸ್ಟೆಪ್ ಹೋಗಬೇಕೇ ಹೊರತು ನಾವು ಸಡನ್ನಾಗಿ ಏನು ಬರಲ್ಲ. ಅದಕ್ಕೆ ನಾನು ಇವ್ರಿಗೆ ಹಾಗೆ ಹೇಳೋದು, ಮೈತ್ರಿಗೆ ಬನ್ನಿ, ಬರ್ದವರು ಅಡ್ಡಿಲ್ಲ, ಬಂದು ಕೂತ್ಕೊಳ್ಳಿ ಅಂತ. ಅದಕ್ಕೇನೆ ದಯವಿಟ್ಟು ನಾ ಜಾಸ್ತಿ ಮಾತಾಡೋದಿಲ್ಲ. ಭಗವದ್ಗೀತೆನ ಯಾರು ಹೆದರ್ಕೋಬೇಡಿ. ಭಗವದ್ಗೀತೆ ಅಂತಲ್ಲ, ಯಾವ ವಿದ್ಯೆನಾದ್ರೂ ಬರಲ್ಲ ಅಂತ ಮನೇಲಿ ಕೂತ್ಕೋಬೇಡಿ. ಮುಂದೆ ನುಗ್ಗಿ, ಸಂಘಟನೆ ಮಾಡಿ. ನಮ್ಮ ಧರ್ಮಗ್ರಂಥ ಭಗವದ್ಗೀತೆನ ಎಲ್ಲರಿಗೂ ಪ್ರಸಾರ ಮಾಡೋಣ. ಎಲ್ಲರೂ ಮನೆ ಮನೆಯಲ್ಲೂ ಆಗಬೇಕು, ಅದು ನಮ್ಮ ಇದು. ಹಾಗಾಗಿ ನಾನು ಜಾಸ್ತಿ ಏನು ಮಾತಾಡಲ್ಲ. ಇವತ್ತಿನೆಲ್ಲ ಸೇರಿದ್ದಕ್ಕೆ ಧನ್ಯವಾದಗಳು.
ಶುರು ಮಾಡುವ.
ಆಮೇಲೆ ಈಗ ಇದನ್ನು ಕ್ವಿಝ್ನ ಸ್ಟಾರ್ಟ್ ಮಾಡ್ತೀನಿ.
ಸ್ಟಾರ್ಟ್.
ಓಕೆ, ಧನ್ಯವಾದ.
ಭಗವದ್ಗೀತೆ ಮಹಾಭಾರತದ ಯಾವ ಪರ್ವದಲ್ಲಿ ಬರುತ್ತದೆ? ಉದ್ಯೋಗ ಪರ್ವ, ದ್ರೋಣ ಪರ್ವ, ಭೀಷ್ಮ ಪರ್ವ, ಕರ್ಣ ಪರ್ವ.
ಕರ್ಣ ಪರ್ವ.
ಇಲ್ವಾ? ಕರೆಕ್ಟ್ ಇಲ್ಲ. ಹಾಂ, ನೆಕ್ಸ್ಟ್.
ಭೀಷ್ಮ ಪರ್ವ. ಅವರು ಯಾರು? ವಾಲ್ಮೀಕಿ, ವಿಶ್ವಾಮಿತ್ರ, ವೇದವ್ಯಾಸ, ವಸಿಷ್ಠ.
ವೇದವ್ಯಾಸರು.
ಸರಿ. ಭಗವದ್ಗೀತೆಯಲ್ಲಿ ಒಟ್ಟು ಎಷ್ಟು ಶ್ಲೋಕಗಳಿವೆ? 690, 700, 710, 801.
710.
ಇಲ್ವಾ? ನೆಕ್ಸ್ಟ್ ಪಾಸ್ ಆಗುತ್ತೆ ಹೇಳಿ.
ಹಾಂ ಹಾಂ
ಹಾಂ, ಹೇಳಿ
ಮೈತ್ರಿ.
ಅಲ್ಲ, ಇದು ಪ್ರಭಾ.
ಇವರಿಗೆ.
7.
ಓಕೆ. ಕತ್ತಲೆಯನ್ನು ಯಾವ ಗುಣಕ್ಕೆ ಹೋಲಿಸಲಾಗಿದೆ? ಯೋಗ ಗುಣ, ತಮೋಗುಣ, ರಜೋಗುಣ, ಸತ್ವಗುಣ.
ತಮೋಗುಣ.
ಕರೆಕ್ಟ್.
ಹಾಂ,
ಭಗವದ್ಗೀತೆಯ ಪ್ರವಚನಕಾರರು ಯಾರು? ಈಸಿ ಅದಕ್ಕೆ. ಭಗವದ್ಗೀತೆಯ ಪ್ರವಚನಕಾರರು ಯಾರು?
ಅಂದರೆ ಹೇಳಿದ್ದವರು, ಅವ್ರಿಗೆ ಮೀನಿಂಗ್ ಬೇಕಂತ. ಹಾಂ
ಯಾರು?
ಕೃಷ್ಣ.
ಕರೆಕ್ಟ್.
ಹಾಂ,
ಗೀತೆಯಲ್ಲಿ ಎಷ್ಟು ಅಧ್ಯಾಯಗಳಿವೆ?
15.
ಭಗವದ್ಗೀತೆಯ ಲೇಖಕರು ಯಾರು? ಯಾರು ಬರೆದಿದ್ದು?
ವೇದವ್ಯಾಸರು.
ಅರ್ಜುನನಿಗಿಂತ ಮೊದಲ ಗೀತೆಯ ಪವಿತ್ರ ಜ್ಞಾನ ಯಾರಿಗಿತ್ತು? ಅವರು ಈಸಿ
ಸ್ವಲ್ಪ ಎಕ್ಸ್ಲೆಸ್
ಇದೆ ಇದೆ
ಕೇಳಿದ್ದು.
ಅಲ್ಲ, ಅದು ಲೆವೆಲ್ಗೆ ನಾವು ಇದನ್ನೆಲ್ಲ.
ಇದೆ ಇದೆ ಇದೆ.
ಇರಿ ಇರಿ, ನೆಕ್ಸ್ಟು ನನಗೆ ಯಾವುದೇ
ಗೆಸ್ ಮಾಡು ಪ್ರಭಾ.
ಭೀಷ್ಮ.
ಇನ್ನು ಅದಕ್ಕಿಂತ ಮುಂಚೆ ಕೃಷ್ಣನೇ ಇನ್ನೊಬ್ಬರಿಗೆ ಉಪದೇಶ ಮಾಡಿದ್ದು, ಅರ್ಜುನನಿಗೆ ಮಾಡೋದಕ್ಕಿಂತ.
ಅಲ್ಲ, ಜ್ಞಾನ ಯಾರಿಗಿತ್ತು ಅಂತ ಅದದ್ದು ಜ್ಞಾನ ಯಾರಿಗೆ ಗೊತ್ತಿತ್ತು ಅಂತ.
ಅಲ್ಲ, ನೀವು ಯಾಕೆ ಹೇಳ್ಬಿಟ್ರಿ? ಅಲ್ಲ, ಓ ಹಾಗೆ ಕ್ಲೂ ಕೊಡಬಾರ್ದು. ಹಾಂ, ಇವರಿಗೆ ಈಗ ನೆಕ್ಸ್ಟು ಇಲ್ಲಿಗೆ ಇವರಿಗೆ ನೆಕ್ಸ್ಟ್ ಪಾಸ್ ಆಯ್ತು.
ಸರಿ, ಕ್ಲೂ ಹೇಳಂಗಿಲ್ಲ. ಇಲ್ಲ, ಪಾಸ್.
ಇಲ್ಲ, ಅವ್ರು ಹೇಳ್ಬಿಟ್ರಲ್ಲ, ಭೀಷ್ಮ ಅಂತ ಹೇಳಿದ್ರು.
ಇಲ್ಲ, ಪಾಸ್. ನಿಂಗೆ ಗೊತ್ತಾ?
ನೆಕ್ಸ್ಟು ಇವ್ರಿಗೆ.
ಕರ್ಣನ?
ಇಲ್ಲ.
ನಿಮಗೆ
ಗೊತ್ತಾ?
ಯುಧಿಷ್ಠಿರನ?
ನೆಕ್ಸ್ಟು.
ಸೂರ್ಯನಿಗಿತ್ತು.
ಸೂರ್ಯ ಅವರು.
ಆಪ್ಷನ್ಸ್ ಕೊಡ್ತೀನಿ.
ನಂದು ನಂಗೆ ಗೊತ್ತು.
ಅರ್ಜುನನ ಬಿಲ್ಲಿನ ಹೆಸರೇನು?
ಗಾಂಡೀವ, ಸುದರ್ಶನ, ಪಾಶುಪತ, ದೇವದತ್ತ.
ಹಾಂ, ಆಪ್ಷನ್ ಕೊಡ್ತಾ ಇದ್ದಾರೆ.
ಗಾಂಡೀವ.
ಹಾಂ, ಸರಿ.
ಕೊಟ್ರೆ ಅಲ್ಲ, ಹೇಳಿ ಅವನಿಗೆ ಈಗ ಬೇಕಲ್ಲ.
ಗಾಂಡೀವ.
ಸ್ವಲ್ಪ ಕರೆಕ್ಟ್.
ಗುಡಾಕೇಶ ಎಂದು ಯಾರನ್ನು ಕರೆಯುತ್ತಾರೆ?
ಗುಡಾಕೇಶ.
ಆಪ್ಷನ್ ಕೊಡಿ.
ಕೊಡ್ಲಾ? ಕೃಷ್ಣ, ಪಾರ್ಥ, ಯುಧಿಷ್ಠಿರ, ಸಂಜಯ.
ಸಂಜಯ.
ಟೈಮ್ ಟೈಮ್ ಇದ್ದ ತಡಿ.
ಕೃಷ್ಣ.
ಇಲ್ಲ, ಆತಲ್ಲಿ ಪಾಸ್ ಆಯ್ತು.
ನೆಕ್ಸ್ಟ್ ಅಲ್ಲ, ಅವರು ಹೇಳಾಯ್ತು.
ಪಾಸದ.
Pass pass, next.
Krishna, Krishna.
Next.
Gudakesha.
ಇದು
ಗುಡಾಕೇಶ.
ಗುಡಾಕೇಶ.
ಕೇಳಿಸ್ಕೊಳ್ಳಿ.
ಗುಡಾಕೇಶ ಅಂತ ಯಾರಿಗೆ ಹೇಳ್ತಾರೆ?
ನಿಮ್ಗೆ ಬಂತು, ಸುಮನಂಗೆ ಬಂತು.
ಪಾರ್ಥ.
ಗುಡ್. ಯಾವ ಅಧ್ಯಾಯದಲ್ಲಿ, ಭಗವದ್ಗೀತೆಯ ಯಾವ ಅಧ್ಯಾಯದಲ್ಲಿ ಅತಿ ಹೆಚ್ಚು ಸಂಖ್ಯೆಯ ಶ್ಲೋಕಗಳಿವೆ? ಒಂದನೇ ಅಧ್ಯಾಯ, ಎರಡನೇ ಅಧ್ಯಾಯ, 11ನೇ ಅಧ್ಯಾಯ, 18ನೇ ಅಧ್ಯಾಯ.
11.
ಸರಿ.
18ನೇ ಅಧ್ಯಾಯ.
ಕರೆಕ್ಟ್.
ಸಂಜಯ ಯಾರು?
ಮತ್ತೆ ಸಾರಥಿ.
ಗುಡ್.
ಏನು?
ಧೃತರಾಷ್ಟ್ರನ ಸಲಹೆಗಾರ, ಸಾರಥಿ.
ಧೃತರಾಷ್ಟ್ರನ ಮಂತ್ರಿ.
ಮಂತ್ರಿ.
ಗೀತೆಯು ಯಾವ ಗ್ರಂಥಗಳಲ್ಲಿ ಸೇರಿದೆ?
ತ್ರೀ.
ಹೇಳು ಪ್ರಭಾ.
ಅಲ್ಲ, ಇನ್ 5 ಸೆಕೆಂಡ್ಸ್ ಇದ್ದು.
ಇದ್ದ.
ಹಾಂ.
ಉಪನಿಷತ್ತು. ಪ್ರಮಾಣಿತ ಆವೃತ್ತಿಯನ್ನು ಯಾರು ಪ್ರಕಟಿಸಿದರು ಮತ್ತು ಯಾವ ಸಮಯದಲ್ಲಿ? ಯಾರನ್ನ ಇದನ್ನ ಪ್ರಕಟ ಮಾಡಿದ್ದು ಅಂತ?
ಪಬ್ಲಿಷ್ ಮಾಡಿದ್ದ?
ಪ್ರಕಟಿಸಿದ್ಯಾರು ಅಂತ, ಪಬ್ಲಿಷ್.
ಈಗ ಭಗವದ್ಗೀತೆ ಅಂತ
ಅದೇ ಅಂದ್ರೆ ಪಬ್ಲಿಷ್ ತಾನೇ.
ಪ್ರಕಟಿಸಿದಂದ್ರೆ ಪಬ್ಲಿಷ್.
ಸಪ್ರೇಟ್ ಆಗಿ, ಈಗ ಮಹಾಭಾರತದಲ್ಲಿ ಇನ್ಕ್ಲೂಡ್ ಹಾಕೊಂಡಿತ್ತು, ಅದನ್ನ ಸಪ್ರೇಟ್ ಆಗಿ ಭಗವದ್ಗೀತೆ ಅಂತ ಮಾಡಿದವರು ಯಾರು?
ಹಾಂ, ಕರೆಕ್ಟ್ ಕರೆಕ್ಟು. ಹಾಂ ಹಾಂ, ಆತು ನಿಮ್ಮದು.
ಆತಾ? ನಿಂಗೆ ಗೊತ್ತಿತ್ತಾ?
ಹಾಂ, ಅಲ್ಲ, ಇವ್ರದ್ದು.
ರಾಮಕೃಷ್ಣ ಮಿಶ್ರ.
ಅಲ್ಲ, ಅವು ಅದಲ್ಲ, ಆ ಥರ ಅಲ್ಲ.
ರಾಮಕೃಷ್ಣ.
ಈಗ ನಾನು ಹೇಳಕ್ ಹೋದ್ರೆ ಗೊತ್ತಾಗ್ತದೆ.
ಹಾಂ, ಅಲ್ಲ, ಬೇಡ, ಸ್ಟಾಪ್ ಮಾಡಿ, ಸ್ಟಾಪ್.
ಕೋರ್ಟು ಕೋರ್ಟ್ ಅಲ್ದ ಭಗವದ್ಗೀತೆ ಮೇಲೆ ಪ್ರಮಾಣ
ಓಕೆ, ಗೊತ್ತಿಲ್ಲ ಅಲ್ಲ.
ಹಾಂ, ಗೊತ್ತಿಲ್ಲ, ಏನು ಮಾಡುವ?
ಗೊತ್ತಿಲ್ಲ.
ಹಾಂ, ಅಲ್ಲ,
ಹಾ, ಟ್ರೈ ಮಾಡಿ, ಟ್ರೈ.
ಹಾ ಹಾ.
ಮಾಡ್ತೀಯಾ?
ಆನ್ಸರ್ ಎಂತ? ಹಾಂ,
ಹೇಳು.
ಶ್ರೀ ರಾಮಾನುಜರು.
ಅದು ಹಂಗೆ ಹತ್ರ ಬಂದೆ, ಬಟ್ ರಾಮಾನುಜರಲ್ಲ. ನಿಂಗೆ ಗೊತ್ತು, ಆದ್ರೆ ಬಂದೆ ಟ್ರ್ಯಾಕ್.
ಶಂಕರಾಚಾರ್ಯರ?
ಆದಿಶಂಕರ.
ಹಾಂ,
ಭಗವದ್ಗೀತೆಯ ಶ್ಲೋಕಗಳು ಯಾವ ಛಂದಸ್ಸಿನಲ್ಲಿವೆ? ಛಂದಸ್ಸು ಕನ್ನಡದಲ್ಲಿ ಕೇಳಿದ್ದೀರಾ ಅಲ್ವಾ ನೀವು? ಅನುಷ್ಠುಪ್ ಛಂದಸ್ಸು,
ಅನುಷ್ಠುಪ್ ಛಂದಸ್ಸು.
ಆ?
ಮತ್ತೆ
ತ್ರಿಷ್ಟುಪ್ ಛಂದಸ್ಸು, ಗಾಯತ್ರಿ ಛಂದಸ್ಸು, ಉಷ್ಣಿಕ್ ಛಂದಸ್ಸು.
ಅನುಷ್ಠುಪ್.
ಅದ ಕೊಟ್ಬಿಟ್ರೆ ಇದು ಈಸಿ ಇದೆ.
ಕರೆಕ್ಟ್.
ಕರೆಕ್ಟ್.
ಅದು ಆಕ್ಚುಲಿ ದೇವದತ್ತ.
ಪಾಂಚಜನ್ಯ. ದೇವದತ್ತ.
ಕರೆಕ್ಟಾ? ಓಕೆ.
ಅರ್ಜುನನಿಗೆ ಏಕೆ ಗೀತೋಪದೇಶ ಮಾಡಿದನು? ಯಾವಾಗ ಆಚರಿಸುತ್ತಾರೆ?
ಗೀತಾ ಜಯಂತಿ.
ಆಪ್ಷನ್.
ಗೀತಾ ಜಯಂತಿಯನ್ನು ಯಾವಾಗ ಆಚರಿಸುತ್ತಾರೆ?
ಆಪ್ಷನ್ಸ್ ಕೊಡ್ಲಾ? ಮಾರ್ಗಶಿರ ಶುಕ್ಲ ಏಕಾದಶಿ, ಮಾರ್ಗಶಿರ ಶುಕ್ಲ ಪಾಡ್ಯ, ಧನುರ್ಮಾಸ ಶುಕ್ಲ ಏಕಾದಶಿ, ಧನುರ್ಮಾಸ ಶುಕ್ಲ ಪಾಡ್ಯ.
ಗೀತೆಯ ಭಾಷೆ ಯಾವುದು?
ಸಂಸ್ಕೃತ. ಕರೆಕ್ಟ್. ಗೀತೆಯಲ್ಲಿ ಸತ್ಯಕ್ಕೆ ಕುರುಡನಾಗಿರುವುದನ್ನು ಸಾಂಕೇತಿಕವಾಗಿ ಯಾರು ಪ್ರತಿನಿಧಿಸುತ್ತಾರೆ?
ಧೃತರಾಷ್ಟ್ರ.
ಈಸಿ.
ಇದಂತೂ ಹೇಳಲೇಬೇಕು.
ಅರ್ಜುನನಲ್ಲದೆ ಬೇರೆ ಯಾರು ಗೀತೆಯನ್ನು ಕೇಳಿದರು?
ಕರ್ಣ.
ವಾಣಿ.
ಸಂಜಯ.
ಆ.
ಹಾ.
ಭಗವದ್ಗೀತೆಯ ಎರಡನೇ ಅಧ್ಯಾಯವನ್ನು ಏನೆಂದು ಕರೆಯುತ್ತಾರೆ?
ನೆಕ್ಸ್ಟು.
ನೆಕ್ಸ್ಟ್.
ಸಾಂಖ್ಯ ಯೋಗ.
ಗುಡ್.